ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಸೊ ನಾವಿವತ್ತು ನಿಮಗೆ ತೋರಿಸ್ತಾ ಇರೋದು ಹಸಿಮೆಣಸಿನ್ಕಾಯಿ ತೋಟ. ಅಂದರೆ ತುಂಬ ಸ್ಮಾಲ್ ಏರಿಯಾನಲ್ಲಿ ಬೆಳೆದಿರುವಂಥದ್ದು. ನೀವು ಇಲ್ಲಿ ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿ ಬಿಟ್ಟಿದೆ. And it is very easy ಅಂದರೆ ಬೆಳೆಸೋದಿಕ್ಕೆ. ಬಟ್ ಹಸಿಮೆಣ್ಸಿನ್ಕಾಯಿ ಎಲ್ಲ ಏನಾಗಿದೆ, ಒಣಮೆಣ್ಸಿನ್ಕಾಯಿ ಆಗೋಗಿದೆ. ಬಿಸಿಲು ಜಾಸ್ತಿ ಆಗಿ ಗ್ರೀನ್ ಕಲರ್ ಹಸಿಮೆಣ್ಸಿನ್ಕಾಯಿ ಎಲ್ಲ ನೀವು ನೋಡ್ತಾ ಇದ್ರೆ ರೆಡ್ ಕಲರ್ ಆಗಿದೆ. ಈ ಇದನ್ನು ಹಾಗೆ ಬಿಟ್ಟರೆ ಇದು ನೆಕ್ಸ್ಟ್ ಒಣಮೆಣ್ಸಿನ್ಕಾಯಿ ಥರನೇ ಇದಾಗುತ್ತೆ. ನೋಡಿ, ಇಲ್ಲಿ ಫಸ್ಟುಗೆ ಹಸಿರಿತ್ತು. ಸೊ ಹಸಿರಿರೋದು ನೆಕ್ಸ್ಟು ಕಲರ್ ಚೇಂಜ್ ಆಗುತ್ತೆ, ಗ್ರ್ಯಾಜುಲಿ ರೆಡ್ ಆಗಿಬಿಡುತ್ತೆ. ರೆಡ್ ಆದಮೇಲೆ ಅದು ಒಣಗೋಗುತ್ತೆ. ಒಣಗೋದಾಗ ನಿಮಗೆ ಒಣಮೆಣ್ಸಿನ್ಕಾಯಿ ಅಂತ ಕರಿತೀವಿ. ಸೊ ಇದು ನೋಡಿದ್ರೆ ನಿಮಗೆ ಹೂವನೂ ಎಲ್ಲ ಬಿಟ್ಟಿರುತ್ತೆ. ಸೊ ತುಂಬ ಕ್ವಾಂಟಿಟಿಲಿ ಬೆಳೆದಿರ್ ಬೆಳೆಸ್ಬೋದು ನಾವು ಈಸಿಲಿ. ಆ್ಯಂಡ್ ಇದನ್ನು ಬೆಳೆಸೋದಕ್ಕೂ ಅಷ್ಟೇ ನಿಮಗೆ ಬಿಸಿಲು ಇದ್ರೂ ಪರವಾಗಿಲ್ಲ, ಜಸ್ಟ್ ನಿಮಗೆ ಇದು ಒಣಗಿದ್ರು ಒಣಮೆಣ್ಸಿನ್ಕಾಯಿ ಥರ ಆದ್ರೂ it's easy to maintain ಅಂತ ಹೇಳ್ಬೋದು. ಸೊ ಇನ್ನು ಇದು ಯಾವ ಥರ ಬೆಳೆಸೋದು ಅಂತಂದರೆ, ನಿಮಗೆ ನಿಮ್ಮ ಮನೇಲಿ ನೀವು ಬೆಳೆಸ್ಕೋಬೇಕು ಅಂದರೆ ಪಾಟಲ್ಲಿ ಸಹ ಬೆಳೆಸ್ಕೋಬೋದು. ಜಸ್ಟ್ that ನಿಮಗೆ ಒಣಮೆಣ್ಸಿನ್ಕಾಯಿ ಅಥವಾ ಮೆಣಸಿನ್ಕಾಯಿ ಏನಿರುತ್ತೆ ಅದರ ಬೀಜನ ತೆಗ್ದು ನೀವು ಮಣ್ಣಿಗೆ ಹಾಕಿದ್ರೆ ಸಾಕು, ನಿಮಗೆ ಹಸಿಮೆಣ್ಸಿನ್ಕಾಯಿ ಗಿಡ ಬೆಳೆದು ಬಿಡುತ್ತೆ. ಗ್ರ್ಯಾಜುಯಲಿನೇ ಚಿಗುರು ಹೊಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನೋಡ್ತಾ ಇದ್ದೀರಾ ಎಷ್ಟು ಕ್ವಾಂಟಿಟಿಲಿ ಯಾವ ಥರ ಇದೆ ಅಂತ. ಸೊ ತುಂಬ ಚೆನ್ನಾಗಿರುತ್ತೆ ನಿಮಗೆ ಪಾಟ್ ಗಾರ್ಡನ್ ಥರ ಮನೆಯಲ್ಲೇ ಮಾಡ್ಕೊಳ್ಳೋದಕ್ಕೆಲ್ಲ. It's cute, ನೋಡೋದಕ್ಕೇ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ನಾನೊಂದು ಎರಡು ಮೂರು ಪ್ಲಕ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಗ್ರೀನ್ ಆಗಿರ್ಬೋದು, ರೆಡ್ ಆಗಿರ್ಬೋದು. ತುಂಬ ಇವಾಗ ಮಾರ್ಕೆಟಲ್ಲಿ ಅಥವಾ ಆಚೆ ಕಡೆ ನೀವು ಹೋದರೆ ಹತ್ತು ರೂಪಾಯಿಗೆ ಅಂದರೆ ಎಷ್ಟು ಕೊಡ್ತಾರೆ. ಅಥವಾ ಇಮಿಡಿಯೇಟಾಗಿ ಮನೆಯಲ್ಲೇ ಬೇಕಂತಂದರೆ ನಿಮ್ಮ ಪಾಟಲ್ಲಿ ಬೆಳೆಸ್ಕೊಂಡ್ರೆ it's cute. ನಾವೇ ಬೆಳೆದಿರೋದ್ರಲ್ಲಿ ಅಡುಗೆಗೆ ಬಳಸಿದಾಗ ತುಂಬ ಖುಷಿ ಆಗುತ್ತೆ. ಸೊ ಆದ್ದರಿಂದ ನೀವು ಮನೆಯಲ್ಲೇ ಇದನ್ನು ಮಾಡ್ಕೋಬೋದು. ಆ್ಯಂಡ್ ನೆಕ್ಸ್ಟು ನಾನು ನಿಮಗೆ ಇನ್ನೊಂದು ತೋರಿಸ್ತೀನಿ. ಸೊ ಈ ಸೀಮೆ ಬದನೆಕಾಯಿ ಅಥವಾ ಬದನೆಕಾಯಿ ಏನಂತಾರೆ ಅದೂ ಇದೆ, ಅದು ತೋರಿಸ್ತೀನಿ. ಸೊ ಇದು ನೋಡಿ ಯಾವ ಥರ ಮೆಣಸಿನ್ಕಾಯಿ ಲೈನಾಗಿ ಗಿಡ ಹಾಕಿದ್ದಿದ್ದು. ಸೊ ಚೆನ್ನಾಗಿರುತ್ತೆ ಒಂಥರ ನಾವೇ ಬೆಳೆಸಿ ಖುಷಿ ಆದಾಗ. ಇನ್ನೊಂದು ಏನಂದರೆ ಇದು ಬದನೆಕಾಯಿ ನೀವು ನೋಡ್ತಾ ಇದ್ದೀರಾ ತುಂಬ ಹಾಳಾಗೋಗಿದೆ. Because ನಾವು ಎಲ್ಲೋ ಹಾಕಿರ್ತೀರಾ ಅಂತ ಅಂತ ಅಂದ್ಕೊಳ್ಳಿ, ನೀವೆಲ್ಲೋ ಇರ್ತೀರಾ, ನಿಮ್ಮನೆ ಅಪರೂಪಕ್ಕೆ ವಿಸಿಟ್ ಮಾಡಿರ್ತೀವಿ, ಮರ್ತರೆ ಈ ಥರ ಆಗೋಗುತ್ತೆ. ಫುಲ್ ಹಾಳಾಗಿದೆ, ಬಿಸಿಲಿಗೆ ಫುಲ್ ಒಣಗೋಗಿದೆ. ಸೊ ಬಟ್ ಇದನ್ನು ಯಾವ ಥರ ಬೆಳೆಯೋದು, ಯಾವ ಥರ ಇರುತ್ತೆ ಇದರ ಗಿಡ ಅಂತ ತೋರಿಸ್ಬೇಕು ಅನ್ನಿಸ್ತು. That is why I made this simple video. ತುಂಬ ಅಂದರೆ ತುಂಬ ಹಾಳಾಗಿದೆ, because ನೋಡ್ಕೊಳಕ್ಕೆ ಇರಬೇಕಲ್ಲಿ. ಒಂದ್ಸತಿ ಮಳೆ ಬಂದು ಹಾಳಾಗ್ಬಿಟ್ಟಿರುತ್ತೆ ಅಥವಾ ಒಂದ್ಸತಿ ಜಾಸ್ತಿ ಬಿಸಿಲು ಬಂದು ಹಾಳಾಗಿರುತ್ತೆ. ತುಂಬ ಕಷ್ಟ ಇದೆ ಫಾರ್ಮರ್ಸ್ ಲೈಫು. ನಾವು ಸ್ವಲ್ಪ ಸ್ವಲ್ಪ ಬೆಳೆದೇ ಹಿಂಗಂತೀವಿ, ಇನ್ನು ಜಾಸ್ತಿ ಬೆಳೆದಿರ್ತಾರೆ, ಇದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅವ್ರ ಲೈಫು. ಡ್ಯೂ ಟು ರೈನ್ ಆಗಿರ್ಬೋದು, ಮಳೆ ಅಥವಾ ಚಳಿ ಬಿಸಿಲಿಗೆ ಎಲ್ಲ ಹಾಳಾದಾಗ ಅವ್ರಿಗೆ ಎಷ್ಟು ಬೇಜಾರಾಗುತ್ತಲ್ವಾ. ಸೊ ಹಾಗಾಗಿ ತುಂಬ ಕಷ್ಟ ಇದೆ ಫಾರ್ಮರ್ಸ್ ಲೈಫ್. ಸೊ ನೀವು ಅಷ್ಟೇ ಮನೇಲೆ ಸಿಂಪಲಾಗಿ ಚಿಕ್ಕ ಚಿಕ್ಕದು ಬೆಳೀರಿ, ಅದರಲ್ಲಿ ಖುಷಿನೇ ಬೇರೆ. ಸೊ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. Please do subscribe to my channel. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಕಮೆಂಟಲ್ಲಿ ತಿಳಿಸಿ, ಇಷ್ಟ ಆದರೆ ಲೈಕ್ ಮಾಡಿ ವಿಡಿಯೋನ. Thank you so much, ಧನ್ಯವಾದಗಳು.